ಎಲ್ರಿಗೂ ನಮಸ್ಕಾರ. Welcome to Radhika K3 Vlogs. ನಾನಿವತ್ತೊಂದು ನೆಲ್ಲಿಕಾಯಿ ಗೋಸ್ಬೇರಿ ಅಂತ ಹೇಳ್ತಾರೆ ನೋಡಿ, ಅದರದ್ದೊಂದು ಡಿಲೀಷಿಯಸ್ ಚಟ್ನಿ ಮಾಡಿ ತೋರಿಸ್ತಾ ಇದ್ದೀನಿ. ರಿಯಲಿ ನೀವು ಒಮ್ಮೆ ಮಾಡಿ ನೋಡಲೇಬೇಕು, ಅಷ್ಟು ಟೇಸ್ಟಿ ಇರುತ್ತೆ. ಇದಕ್ಕೆ ನಾನು ಈಗ ಒಂದು ಕಡಾಯಿ ತೊಗೊಂಡು ಅದರಲ್ಲಿ 1 ಟೇಬಲ್ ಸ್ಪೂನ್ ಎಣ್ಣೆಯನ್ನು ಹಾಕ್ತಾಯಿದ್ದೀನಿ. ಯಾವ ಎಣ್ಣೆನೂ ಆಗ್ಬೋದು, ನೀವು ಯಾವ ಎಣ್ಣೆ ಯೂಸ್ ಮಾಡ್ತೀರಿ ಆ ಎಣ್ಣೆಯನ್ನು ಹಾಕಿ. ಆಮೇಲೆ ಎಣ್ಣೆ ಸ್ವಲ್ಪ ಬಿಸಿ ಆದಮೇಲೆ ಅದಕ್ಕೆ ನಾನು 1 ಟೇಬಲ್ ಸ್ಪೂನಷ್ಟು ಉದ್ದಿನಬೇಳೆಯನ್ನು ಹಾಕ್ತಾಯಿದ್ದೇನೆ, ಉಡದ ದಾಲ್ ಅಂತಾರಲ್ಲ ಅದು. ಆಮೇಲೆ 1 ಟೇಬಲ್ ಸ್ಪೂನಷ್ಟು ಕಡಲೆಬೇಳೆ ಹಾಕ್ತಾಯಿದ್ದೇನೆ. ಮತ್ತು ಅದಕ್ಕೆ 1 ಟೀ ಸ್ಪೂನಷ್ಟು ಜೀರಿಗೆ ಹಾಕಿ ನಾನು ಅದನ್ನು ಸಣ್ಣ ಉರಿಯಲ್ಲಿ ಫ್ರೈ ಮಾಡಬೇಕು. ಸ್ವಲ್ಪ ಬ್ರೌನ್ ಆಗೋವರೆಗೆ. ನಿಮ್ಗೆ ಅದು ಫ್ರೈ ಆದ ಕೂಡಲೇ ಗೊತ್ತಾಗ್ತದೆ, ಚೆಂದ ಘಮ ಅಂತ ಪರಿಮಳ ಬರುತ್ತೆ. ಹಾಗೆ ಅದನ್ನು ನೋಡಿ ಈಗ ಚೆನ್ನಾಗಿ ಅದು ಫ್ರೈ ಆಗ್ತಾಯಿದೆ. ಗ್ಯಾಸ್ ಸಣ್ಣ ಮಾಡಿ ಇಟ್ಕೊಳ್ಳಿ, ಇಲ್ಲದಿದ್ದರೆ ಕಪ್ಪಾಗೋ ಚಾನ್ಸ್ ಇರ್ತದೆ, ಬೇಗ ಹುರಿದು ಹೋಗಿಬಿಡ್ತದೆ. ಆಮೇಲೆ ಸ್ವಿಚ್ ಆಫ್ ಮಾಡಿ ಗ್ಯಾಸ್. ಅದಕ್ಕೆ ಒಂದು 3 ಟೇಬಲ್ ಸ್ಪೂನಷ್ಟು ಫ್ರೆಶ್ ಕೋಕೋನಟ್, 2ರಿಂದ 3 ಟೇಬಲ್ ಸ್ಪೂನಷ್ಟು. ನಾನು 3 ನೆಲ್ಲಿಕಾಯಿಗೆ ಇದು ಅಳತೆ ಹೇಳ್ತಾ ಇದ್ದೇನೆ. ನೀವು ಜಾಸ್ತಿ ಮಾಡೋದಾದರೆ ಅದಕ್ಕೆ ಸರಿಯಾಗಿ ಜಾಸ್ತಿ ಹಾಕಬೇಕು ಇದನ್ನೆಲ್ಲ ಕ್ವಾಂಟಿಟಿಯನ್ನು. ಸೊ ಅದು ಗ್ಯಾಸ್ ಬಂದ್ ಮಾಡಿ ಅದರಲ್ಲಿ ಒಂಚೂರು ತೆಂಗಿನಕಾಯಿ ಹಾಕಿಬಿಟ್ಟು ಒಂಚೂರು ಹೀಗೆ ಮಾಡಿದರೂ ಆಯಿತು. ನಾನಂದರೆ ಸ್ವಲ್ಪ ಬಿಸಿ ಇದೆ ಅಲ್ಲ, ಅದು ಇದಾಗ್ತಾ ಉಂಟು, ತೆಂಗಿನಕಾಯಿ ಹಾಕಿದ್ದೀನಿ. ಗ್ಯಾಸ್ ಮಾತ್ರ ಬಂದ್ ಮಾಡ್ಕೊಂಡ್ಬಿಡಿ. ಆಮೇಲೆ ಅದಕ್ಕೆ 3 ನಾನು ನೆಲ್ಲಿಕಾಯಿ ತೋರಿಸಿದೆಯಲ್ಲ, ಅದನ್ನು ತೊಳೆದು ಹೀಗೆ ಹೆಚ್ಚಿಟ್ಕೊಂಡಿದ್ದೀನಿ. ಮಧ್ಯದಲ್ಲಿ ಅದರದ್ದು ಬೀಜ ಇರ್ತದಲ್ಲ, ಅದು ತೆಗೆದು ಬಿಸಾಡಬೇಕು. ಆಮೇಲೆ ಒಂದು 5-6 ಹಸಿಮೆಣಸಿನ್ಕಾಯಿ ತೊಗೊಳ್ಬೇಕು. ಈಗ ಇದನ್ನು ತಣ್ಣ ಆಗಲಿಕ್ಕೆ ಬಿಡಬೇಕು. ಬಿಸಿ ಇರುವಾಗ ಜಾರಲ್ಲಿ ಹಾಕಿ ಗ್ರೈಂಡ್ ಮಾಡಬಾರ್ದು. ಆಮೇಲೆ ಇದನ್ನು ನಾನೀಗ ಅದು ತಣ್ಣ ಆಯಿತು, ಕೋಲ್ಡ್ ಆಯಿತು, ಹುರಿದಿಟ್ಕೊಂಡಿದ್ದ ಸಾಮಾನೆಲ್ಲ. ಆಮೇಲೆ ಅದನ್ನು ಮಿಕ್ಸಿ ಜಾರಿಗೆ ಹಾಕಿ ಅದಕ್ಕೆ ನಾನು ಕಟ್ ಮಾಡಿಟ್ಕೊಂಡಿದ್ದೆಲ್ಲ 3 ನೆಲ್ಲಿಕಾಯಿ ಅದು ಮತ್ತು ಹಸಿಮೆಣಸಿನ್ಕಾಯಿ ಹಾಕಬೇಕು. ಹಾಕಿ ಅದನ್ನು ಸ್ವಲ್ಪ ನೀರು ಹಾಕ್ಕೊಂಡು ಗ್ರೈಂಡ್ ಮಾಡಬೇಕು. ದಯವಿಟ್ಟು ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ನೆಲ್ಲಿಕಾಯಿ ಹೆಲ್ತಿಗೆ ತುಂಬ ಒಳ್ಳೆಯದಲ್ವ, ಎಲ್ರಿಗೂ ಗೊತ್ತಿದೆ, ಅದು ಪುನಃ ನಾನು ಹೇಳಬೇಕಂತಿಲ್ಲ. ಹಾಗಾಗಿ ನೆಲ್ಲಿಕಾಯನ್ನು ಎಷ್ಟು ನಾವು ಯೂಸ್ ಮಾಡ್ತೀವಿ ಅಷ್ಟು ನಮ್ಮ ದೇಹಕ್ಕೆ ಒಳ್ಳೆಯದು, ಆರೋಗ್ಯಕ್ಕೆ ಒಳ್ಳೆಯದು. ಮತ್ತು ಒಂದು ಸ್ವಲ್ಪ ನೀರು ಹಾಕಿ ಇದನ್ನು ಚೆನ್ನಾಗಿ ಗ್ರೈಂಡ್ ಮಾಡ್ಕೊಳ್ಳಿ ನುಣ್ಣಗೆ. ನೋಡಿ ಗ್ರೈಂಡ್ ಆಯಿತು, ಚಟ್ನಿ ರೆಡಿಯಾಗಿದೆ. ಈಗ ಇದಕ್ಕೆ ನಾವು ಇನ್ನು ಮುಂದಿನ ಇರ್ತದಲ್ಲ ಒಂದು ಅಲಂಕಾರ ಮಾಡೋದು ಅಂದರೆ ಒಗ್ಗರಣೆ ಹಾಕಬೇಕು. ಈಗ ಇದನ್ನು ಚಟ್ನಿಯನ್ನು ಒಂದು ಬೌಲಿಗೆ ಹಾಕ್ಕೊಳ್ಳಿ, ಟ್ರಾನ್ಸ್ಫರ್ ಮಾಡ್ಕೊಳ್ಳಿ. ನೋಡಿ ಚಟ್ನಿ ಚೆನ್ನಾಗಾಗಿದೆ. ತುಂಬ ಅದು ನೆಲ್ಲಿಕಾಯಿದು ಪರಿಮಳ ಬರ್ತಾ ಉಂಟು. ನಿಜವಾಗ್ಲೂ ನನಗೀಗ ಅದನ್ನು ವಿವರಿಸುವಾಗಲೇ ಬಾಯಲ್ಲಿ ನೀರು ಬರ್ತಾ ಉಂಟು, ಅಷ್ಟು ಚೆನ್ನಾಗಿದೆ. ಇದಕ್ಕೆ ಮತ್ತೆ ನಿಮಗೆ ರುಚಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪನ್ನು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ನೆಲ್ಲಿಕಾಯಿಂದ ತುಂಬ ವಿಧ ವಿಧವಾದ ಖಾದ್ಯಗಳನ್ನು, ಪದಾರ್ಥಗಳನ್ನು ಮಾಡ್ಬೋದು. ನಾನು ತೋರಿಸ್ತೀನಿ ಇನ್ನೂ ಅದರದ್ದು ಬೇರೆ ಬೇರೆ ಎಲ್ಲ ಏನೇನು ಮಾಡ್ಬೋದಂತ. ನನ್ನ ವಿಡಿಯೋನ ತಪ್ಪದೆ ನೋಡಿ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಮತ್ತು ಈಗ ಒಗ್ಗರಣೆಗೆ ಒಂದು ಸಣ್ಣ ಒಗ್ಗರಣೆ ಪಾತ್ರೆ ಇಟ್ಟು ತೊಗೊಂಡು ಅದಕ್ಕೆ ಒಂದು ಟೀ ಸ್ಪೂನ್ ಅಥವಾ ಒಂದು ಟೇಬಲ್ ಸ್ಪೂನಷ್ಟು ಎಣ್ಣೆಯನ್ನು ಹಾಕಿ, ಅದಕ್ಕೆ ಸಾಸಿವೆ ಹಾಕಿ, ಸಾಸಿವೆ ಚಟಪಟ ಅಂತ ಆದಮೇಲೆ ಅದಕ್ಕೆ ಸ್ವಲ್ಪ ಕರಿಬೇವಿನ ಎಲೆಯನ್ನು ಹಾಕಿ, ಅದು ನೋಡಿ ಬೇಗ ಹುರಿಯುತ್ತಲ್ವ ಕರಿಬೇವಿನ ಎಣ್ಣೆ. ಮತ್ತು ಅದಕ್ಕೆ ಒಂದು ಸ್ವಲ್ಪ ಒಂದು ಚಿಟಿಕೆ ಹಿಂಗೆ ಹಾಕಿ, ಜಾಸ್ತಿ ಬೇಡ, ಚಿಟಿಕೆ ಹಿಂಗೆ ಹಾಕಿ ಮತ್ತು ಗ್ಯಾಸ್ ಬಂದ್ ಮಾಡಿಬಿಡಿ. ಅದಲ್ಲಿ ಚಟಪಟ ಆಗ್ತಾ ಉಂಟು ಸಾಸಿವೆ, ಅದರಲ್ಲೆಲ್ಲ ಆಗುತ್ತೆ. ಇನ್ನು ಗ್ಯಾಸ್ ಬಂದ್ ಮಾಡಿ ಒಂದು ಸ್ವಲ್ಪ ಹೀಗೆ ಚೆನ್ನಾಗಿ ಮಿಕ್ಸ್ ಮಾಡಿ ಒಗ್ಗರಣೆನ ಆಮೇಲೆ ನಾವು ಇದ್ರ ಮೇಲೆ ಹಾಕಬೇಕು, ಚಟ್ನಿಗೆ ಹಾಕಬೇಕು. ರಿಯಲಿ ತುಂಬ ಟೇಸ್ಟಿ, ತುಂಬ ಹೆಲ್ದಿ. ಮಿಸ್ ಮಾಡದೆ ಇದನ್ನು ನೀವೆಲ್ಲ ಟ್ರೈ ಮಾಡಿ. ಈಗ ನೆಲ್ಲಿಕಾಯಿ ಸೀಸನ್ ಅಲ್ವಾ, ಈ ಟೈಮಲ್ಲಿ ತುಂಬ ಸಿಗುತ್ತಲ್ವ ನೆಲ್ಲಿಕಾಯಿ. ಸೊ ಈಗ ನೀವು ಟ್ರೈ ಮಾಡಿ ನೋಡಿ. ಈಗ ಒಗ್ಗರಣೆ ರೆಡಿ ಆಯಿತು. ಒಗ್ಗರಣೆಯು ಘಮ ಪರಿಮಳ ಬರ್ತಾ ಉಂಟು. ಈಗ ಅದನ್ನು ಚಟ್ನಿ ಮೇಲೆ ಹಾಕಿ ಚೆನ್ನಾಗಿ ಮತ್ತೆ ಮಿಕ್ಸ್ ಮಾಡಿ ನೀವು ಚಪಾತಿ, ಇಡ್ಲಿ ಅಥವಾ ಊಟದ ಜೊತೆ ತೊಗೊಳ್ಬೋದು, ಆ್ಯಸ್ ಎ ಸೈಡ್ ಡಿಶ್. ಏನು ಹೇಗೂ ತಿನ್ನಿ ನಿಮ್ಮ ಇಷ್ಟದಾಗೆ. So thank you for watching my video. ನನ್ನನ್ನು ಸಪೋರ್ಟ್ ಮಾಡಿ, ನನ್ನ ಚಾನಲನ್ನು ನೋಡಿ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ. ನಿಮಗೆಲ್ಲ ಇದು ಇಷ್ಟ ಆಗಿದೆ ಅಂತ ಎಣಿಸ್ತೀನಿ. Thank you, bye bye.